ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಈ ವಿಚಾರವಾಗಿ ಕೇಂದ್ರ ಸರ್ಕಾರ ಏನು ಮಾಡಿದೆ, ನಮ್ಮನ್ನು ಯಾವ ತರ ದಹನ ಮಾಡೋಕ್ಕೆ ಸಿದ್ಧವಾಗಿದೆ ಅಂತ ನಮ್ಮ ಹಿರಿಯರಾದಂಥ ವೆಂಕಟೇಶನ್ ಅವ್ರು ಹೇಳಿದ್ದಾರೆ. ಇನ್ನು ಅದನ್ನು ನಾನು ಆ ಪ್ರಸ್ತಾವನೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಮೂವತ್ತು ಪಂಚಾಯತಿಯಿಂದ ದಲಿತ ಮುಖಂಡರೆಲ್ಲ ಸ್ನೇಹಿತರೆಲ್ಲ ಬಂದಿದ್ದೀರಾ. ತಮ್ಮ ಹತ್ರ ಒಂದು ಎರಡು ನಿಮಿಷ ಮಾತಾಡ್ಬೇಕಾಗತ್ತೆ ಪರ್ಸನಲ್ ಆಗಿ, ಯಾಕಂದ್ರೆ ಈ- ಈ ವೇದಿಕೆಯಲ್ಲಿ ಮಾತಾಡೋಕ್ಕಾಗಲ್ಲ. ಇದು ಮುಗಿದ್ಮೇಲೆ ನಾವು ಮಾತಾಡೋಣ, ದಯವಿಟ್ಟು ಯಾರು ಹೋಗ್ಬಾರ್ದು ಅಂತ ಹೇಳ್ತಾ, ಏನಿವತ್ತು ಪ್ರೆಸ್ ಮೀಟ್ ಕರೆದಿರೋ ವಿಚಾರದಲ್ಲಿ ನಾವು ಮೂವತ್ತು ಪಂಚಾಯತ್ಗಳಿಂದ ಬಂದಿರ್ತಕ್ಕ ಪ್ರತಿಯೊಬ್ಬರಿಗೂ ಮಿತ್ರರಲ್ಲೇ ನಾನು ಮನವಿ ಮಾಡೋದಿಷ್ಟೇ. ಇವತ್ತು ನಮ್ಮ ಅಳಿವಿ ಉಳುವಿನ ಪ್ರಶ್ನೆ ಬಂದಿದೆ, ಏನಂದ್ರೆ ಸಂವಿಧಾನವನ್ನ ಕಿತ್ತಾಕ್ಬೇಕು. ಇ- ಇದನ್ನ ನಾವು ಒಂದ್ಸತಿ ಹಿಂದಕ್ಕೆ ಹೋಗಿ ನೋಡಿದ್ರೆ ಹತ್ತು ವರ್ಷದಿಂದ ಅವನು ಯಾರು ಹೆಗಡೆ ಅಂತ, ಅನಂತ್ ಕುಮಾರ್ ಹೆಗಡೆ, ಮತ್ತೆ ಲ ಐದು ಸರ್ತಿ ಎಂ ಪಿ ಆಗಿರೋ ಲಾಲ್ ಸಿಂಗ್ ಅನ್ನೋನು, ಮತ್ತೆ ಜ್ಯೋತಿ ಆ, ಮಿರ್ಧಾ, ಮೊನ್ನೆ ಎಂ ಪಿ ಮಿರ್ಧಾ ಮಿರ್ಧಾ ಇವರು ಕಾ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರತಿ ಸಲ ಅವ್ರು ಒಂದೇ ಪದ ಹೇಳ್ತಾ ಇರೋದು, ನಮ್ಗೆ ನಾನೂರು ಸೀಟ್ ಬಂದ್ರೆ ಸಂವಿಧಾನವನ್ನು ತಿ- ಕಿತ್ತಾಕ್ತೀವಿ, ನಮ್ಮ ಮನುಧನ್ನು ಸ- ಶಾಸ್ತ್ರದ ಸಂವಿಧಾನವನ್ನು ತರ್ತೀವಿ ಅನ್ನೋ ಪದ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು. ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಜನಾಂಗದವರು ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಮನೆ ಮನೆ ನಮ್ಮ ಮುಂದಿನ ಪೀಳಿಗೆ ಏನಾದ್ರೂ ಮುಂದೆ ಬರಬೇಕು, ನಾವ್ ಇರ್ಬೇಕಂದ್ರೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು. ಮಕ್ಕಳಿಗೆ ಹತ್ತು ವರ್ಷದಿಂದ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇನ್ನೂನು. ಯಾಕ ಯಾಕೆ ಬರ್ತಾ ಇಲ್ಲ ಕೇಳ್ತಾ ಇದೀವಾ? ಯಾಕಂದ್ರೆ ಹಿ- ಹಿಂದ್ಗಡೆಯಿಂದನೇ ನಮ್ ಕತ್ರಿ ಹಾಕೊಂಡು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾದ್ರೆ ಇಪ್ಪತ್ತಾರನೇ ತಾರೀಕು ಬರೋ ಎಲೆಕ್ಷನ್ ಅಲ್ಲಿ ನಾವು ಮತದಾನ ಹಕ್ಕು, ಅಂಬೇಡ್ಕರ್ ಕೊಟ್ಟಿರೋ ಮತದಾನ ಹಕ್ಕಿನಿಂದ ಕಾಂಗ್ರೆಸ್ ಅನ್ನು ಗೆಲ್ಲಿಸಿ ಬಿಜೆಪಿಯನ್ನು ಸೋಲಿಸಬೇಕು. ಯಾಕಂದ್ರೆ ಬಿಜೆಪಿ ಜೆ ಡಿ ಎಸ್ ಅಂತ ಎಲ್ಲಾದ್ರೂ ನಾವು ಯಾಮಾರಿದ್ರೆ ಬಿಜೆಪಿ ಜೆ ಡಿ ಎಸ್ ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ನಾವು ಎಚ್ಚ ಎಚ್ಚೆತ್ಕೊಂಡು ಎಲ್ರಿಗೂ ಮತ ಅಯ್ಯ, ನಮ್ಮ ಆ, ಹಳ್ಳಿ ಹಳ್ಳಿಯಲ್ಲಿನೂ ಕೇರಿ ಕೇರಿಯಲ್ಲಿನೂ ನಾವು ಪ್ರಚಾರ ಮಾಡಬೇಕಾಗಿದೆ. ಈ ಪಾಂಪ್ಲೆಟ್ ಇಲ್ಲಿ ತುಂಬಾ ಅದ್ಭುತವಾಗಿ ಆ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ರಾಜ್ ಕಮಿಟಿಯವರು. ಹಾಗಾಗಿ ಇದರಲ್ಲಿರೋ ಅಂಶಗಳನ್ನ ನಮ್ಮ ಮಕ್ಕಳಿಗೆ ಹೇಳಿ, ಮಕ್ಕಳ ಕೈಯಲ್ಲಿ ಕೊಟ್ಬಿಟ್ಟು ಇದನ್ನು ಓದಂತ ಒಂದು ಮನೆ ಮನೆ ಹತ್ರನೂ ಒಂದೊಂದು ಪಾಂಪ್ಲೆಟ್ ಎತ್ಕೊಂಡು ನಿಮ್ಮ ಅದೇ ಮನೆಯಲ್ಲಿ ಓದಿರೋ ಮಗು ಕೈಗೆ ಕೊಟ್ಟು ಇದರಲ್ಲಿ ಏನಿದೆ, ನಾವೇನ್ ಮಾಡ್ಬೇಕನ್ನ ಅರ್ಥ ಮಾಡ್ಬೇಕಂತ ಹೇಳ್ತಾ ಈ ಈ ವಿಚಾರದಲ್ಲಿ ನನ್ನನ್ನು ಕರೆದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸ್ತಾ, ಜೈ ಭೀಮ್, ಜೈ ಭಾರತ್.